ಸಮಸ್ತರಿಗೂ ನಮಸ್ಕಾರ. Devi's Kitchenಗೆ ಆತ್ಮೀಯವಾದಂಥ ಸ್ವಾಗತ. ಚಳಿಗಾಲ ಬಂದಾಯಿತು. ಚಳಿಗಾಲ ಬಂದಾಗ ಬಿಸಿ ಬಿಸಿ ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ರೆ ಅದ್ರ ಮಜಾನೇ ಬೇರೆ ಅಂತ ಹೇಳ್ತಾರೆ. ಸೊ ಅದರಲ್ಲೂ ಕೂಡ ಈ ಚಳಿಗಾಲದ ವಿಶೇಷ ಅಂತಂದರೆ ಹಸಿ ಕಾಳುಗಳು ಬರುವಂಥ ಸಮಯ. ಅವರೆಕಾಳು, ತೊಗರಿಕಾಳು, ಅಲಸಂದೆ ಕಾಳು ಹೀಗೆ ಎಲ್ಲವೂ ಬರುತ್ತೆ. ಸೊ ಇಂತಹ ಕಾಳುಗಳನ್ನು ನಾವು ಹಸಿ ಕಾಳುಗಳನ್ನು ಬಳಸಿ ಹುಳಿ ಅಥವಾ ಸಾಂಬಾರು ಮಾಡಿದಾಗ ಬಹಳ ರುಚಿಯಾಗಿರುತ್ತೆ. ಸೊ ಅಂತಹ ಒಂದು ಅದ್ಭುತವಾದಂತಹ ಕಾಳಿನ ಸಾರನ್ನ ಮಾಡೋದು ನಿಮಗೆ ಹೇಳ್ಕೊಡ್ತೇನೆ. ಸೊ ಹುಳಿ, ಓಕೆ, ಈ ಒಂದು ಹುಳಿ ಮಾಡೋದು ತೊಗರಿ ಕಾಳಿನಿಂದ ಬಹುಶಃ ನೀವು ಈ ರೀತಿಯಾಗಿ ಹುಳಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನಿಸುತ್ತೆ. ಸೊ ಅಂತಹ ಒಂದು ಡಿಫ್ರೆಂಟ್ ಆಗಿರುವಂಥ ಒಂದು ರೆಸಿಪಿಯನ್ನು ನಿಮಗೆ ಕಲಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಏನಾಯಿತು ಅಂತ ಹೇಳಿ, ಕಷ್ಟ ಆದರೆ ಅದನ್ನು ಕೂಡ ತಿಳಿಸಿ, ಹಾಗೆ ಹೆಚ್ಚು ಜನರಿಗೆ ಹಂಚ್ಕೊಳ್ಳಿ. ಇನ್ನು ಈ ಒಂದು ಹುಳಿಗೆ ಬೇಕಾದಂಥ ಸಾಮಗ್ರಿ ಏನಪ್ಪ ಅಂದರೆ ತೊಗರಿ ಕಾಳು, ಹಸಿ ತೊಗರಿ ಕಾಳು ಒಂದು ಅರ್ಧ ಕೆ ಜಿ, ಆನಂತರ ಸೀಬೆ ಬದನೆಕಾಯಿ ಒಂದು, ಆನಂತರ ಆಲೂಗಡ್ಡೆ ಎರಡು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಆ ನಂತರದಲ್ಲಿ ಚಕ್ಕೆ ಒಂದು ಇಂಚಷ್ಟು ಚಕ್ಕೆ ಬೇಕಾಗುತ್ತೆ. ಆನಂತರ ಕಾಯಿ ತುರಿ ಬೇಕಾಗುತ್ತೆ ನಿಮಗೆ ಒಂದು ಅರ್ಧ ಕಪ್ನಷ್ಟು ಕಾಯಿ ತುರಿ ಬೇಕು. ಇನ್ನು ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಎರಡು ಕೂಡ ಒಂದೊಂದು ಚಮಚ. ನಂತರದಲ್ಲಿ ಮೆಣಸು ಒಂದು ಚಮಚ, ಎಲ್ಲ ಸಣ್ಣ ಚಮಚ ತಗೊಳ್ಳಿ ಸಾಕು. ಜೀರಿಗೆ ಒಂದು ಚಮಚ, ಆನಂತರ ಧನಿಯಾ ಮೂರು ಚಮಚ, ನಂತರದಲ್ಲಿ ಅಕ್ಕಿ ಹಾಗೆ ಹಸಿ ಅಕ್ಕಿ ಇರುತ್ತಲ್ಲ ಅದು ಮೂರು ಚಮಚ, ಹುಣಸೆ ರಸ ನಿಮಗೆ ನೆನೆಸಿಟ್ಕೊಳ್ಳಿ, ಇಲ್ಲಿ ತೋರಿಸಿದಿಲ್ಲ ಅಷ್ಟು, ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣ ನೆನೆ ಹಾಕ್ಕೊಳ್ಳಿ. ನಂತರದಲ್ಲಿ ಇದಕ್ಕೆ ಖಾರಕ್ಕೆ ನಾವು ಬಳಸೋದು ಹಸಿ ಖಾರ, ಅದೇ ವಿಶೇಷ. ಹಸಿ ಮೆಣಸಿನ್ಕಾಯಿ ಒಂದು ಏಳರಿಂದ ಎಂಟು, ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಆನಂತರ ಜೀರಿಗೆ ಒಂದು ಚಮಚ ಹಾಕ್ಕೊಳ್ಳಿ. ನಂತರದಲ್ಲಿ ಒಗ್ಗರಣೆಗೆ ಎಣ್ಣೆ ಬೇಕಾಗತ್ತೆ. ಆ ನಂತರದಲ್ಲಿ ನಮಗೆ ಹಿಂಗೊಂಚೂರು ಬೇಕಾಗತ್ತೆ. ಆ ನಂತರದಲ್ಲಿ ನಾವು ಕರಿಬೇವನ್ನು ಒಗ್ಗರಣೆ ಹಾಕ್ತೀವಿ, ಜೊತೆಗೆ ಕೊತ್ತಂಬರಿ ಸೊಪ್ಪು ಕೂಡ ಮೇಲೆ ಹಾಕ್ತೀವಿ. ಅರಿಶಿನ ಯಥಾವತ್ತಾಗಿ ನಾವು ಬಳಸಿ ಬಳಸ್ತೀವಲ್ಲ ಅದನ್ನು ಹಾಕೋಬೇಕಾಗತ್ತೆ. ಸೊ ಬನ್ನಿ ಕಲ್ತ್ಬಿಡೋಣ ಹೇಗೆ ಮಾಡೋದು ಇದನ್ನು ಅಂತ. ಮೊದಲಿಗೆ ಕಾಳನ್ನು ಚೆನ್ನಾಗಿ ಬೆಳೆಸಿಟ್ಕೊಂಡಿರ್ತೀರ, ಅದನ್ನು ತೊಳೆದಿಟ್ಕೊಳ್ಳಿ. ನಂತರ ಈ ತರಕಾರಿ ಏನು ಹಚ್ಕೊಂಡಿರ್ತೀರ ಮೂರು ಎಲ್ಲವನ್ನು ಸೇರಿಸಿ ಕುಕ್ಕರ್ಗೆ ಹಾಕಿ ಸ್ವಲ್ಪ ಎಣ್ಣೆ ಒಂಚೂರು ಅರಿಶಿನ ಹಾಕಿ ಕೂಗಕ್ಕೆ ಇಡಿ. ಸೊ ಅದು ಮೂರು ಅಥವಾ ಎರಡು ವಿಸಿಲ್ ಬರಬೇಕಾಗತ್ತೆ, ಯಾಕಂದರೆ ಕಾಳುಗಳು ಬೇಯಬೇಕಾಗತ್ತೆ. ಹಾಗಾಗಿ ಎರಡು ಅಥವಾ ಮೂರು ವಿಸಿಲ್ ಬಂದ ತಕ್ಷಣ ಅದನ್ನು ಆಫ್ ಮಾಡಿಬಿಡಿ. ಸೊ ಇಷ್ಟರಲ್ಲಿ ನಿಮಗೆ ಕೆಲಸ ಏನಾಗುತ್ತೆ ಅಂದರೆ ಮಸಾಲೆ ರುಬ್ಕೋಬೇಕು. ಕುಕ್ಕರ್ ಆ ಕಡೆ ಹಿಡಿದು ಇಟ್ಟು ನೀವು ಮಾಡಿಸೋದಕ್ಕೆ, ಸೊ ಇಲ್ಲಿ ಮಸಾಲೆ ರುಬ್ಕೊಂಬೋಣ. ಸೊ ಕುಕ್ಕರ್ ಕೆಲಸ ಆಗಿದೆ ಈಗ ನೋಡಿ. ಈಗ ಒಂದು ಬಾಣಲೆ ಇಟ್ಟು ಅದನ್ನು ಬಿಸಿ ಆದ ನಂತರ ಅದಕ್ಕೆ ಒಂದು ಚಮಚ ಜೀರಿಗೆಯನ್ನು ಹಾಕಿ, ಒಂದು ಚಮಚ ಮೆಣಸನ್ನು ಹಾಕಿ, ಈ ಚಕ್ಕೆಯನ್ನು ಹಾಕಿ ಹುರ್ಕೊಳ್ಳಿ. ಎಲ್ಲವೂ ಕೂಡ ಡ್ರೈ ರೋಸ್ಟು, ಕೆಲವಕ್ಕೆ ಮಾತ್ರ ಎಣ್ಣೆ ಬೇಕು ಯಾವಾಗ ಅಂತ ಹೇಳ್ತೀನಿ. ಚೆನ್ನಾಗಿ ನೀವು ರೋಸ್ಟ್ ಮಾಡ್ಕೊಳ್ಳಿ. ರೋಸ್ಟ್ ಮಾಡ್ಕೊಂಡಿದ್ದ ಇವೆ ಮೂರು ರೋಸ್ಟ್ ಆದ ನಂತರ ಆ ನಂತರದಲ್ಲಿ ನಾವು ಮಿಕ್ಕಿದ ಪದಾರ್ಥಗಳನ್ನು ನಾವು ಹುರ್ಕೋಬೇಕಾಗತ್ತೆ. ಸೊ ಇದನ್ನು ವರ್ಗಾಯಿಸ್ಕೊಳ್ಳೋಣ. ನಂತರದಲ್ಲಿ ನಾವೀಗ ಧನಿಯಾ ಮೂರು ಚಮಚ ಏನಿರುತ್ತೆ ಅದನ್ನು ಹಾಕ್ಕೊಳ್ಳೋಣ. ಅದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಸೊ ಹುರ್ಕೊಳ್ಬೇಕಾ ನಾನು ಹೇಳಿದ್ನಲ್ಲ, ಬೇಕಾದರೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕೋಬೋದು, ಇಲ್ಲಾಂದರೆ ಡ್ರೈ ರೋಸ್ಟ್ ಎಲ್ಲವೂ ಕೂಡ ಏನು ತೊಂದರೆ ಇಲ್ಲ. ಎಣ್ಣೆ ಹಾಕಿದ್ರೂ ತೊಂದರೆ ಇಲ್ಲ, ಎಣ್ಣೆ ಹಾಕದಿದ್ರೂ ತೊಂದರೆ ಇಲ್ಲ. ಸೊ ಇದೆಲ್ಲ ಬಣ್ಣ ಬದಲಾಗಬೇಕು, ಘಮ ಬರಬೇಕಷ್ಟೇ. ಆನಂತರದಲ್ಲಿ ಉದ್ದಿನಬೇಳೆ, ಕಡಲೆಬೇಳೆ ನಿಮ್ಗೆ ಗೊತ್ತು, ಇವೆರಡೂ ಕೂಡ ಸಂಪಿಗೆ ಬಣ್ಣ ಬರೋವರೆಗೂ ನಾವು ಹುರಿಬೇಕಾಗತ್ತೆ. ಬಣ್ಣ ಬದಲಾಗತ್ತೆ, ಘಮ ಬರುತ್ತೆ, ನಿಮಗೆ ಗೊತ್ತಾಗುತ್ತೆ ಆಗಿದೆ ಅಂತ. ಸೊ ಇದನ್ನು ಕೂಡ ಅದೇ ಪಾತ್ರೆಗೆ ಹಾಕ್ಕೊಳ್ಳೋಣ. ನಂತರದಲ್ಲಿ ಮೂರು ಚಮಚೆ ಅಷ್ಟು ಅಕ್ಕಿಯನ್ನು ಹಾಕ್ಕೊಳ್ತಾ ಇದೀವಿ. ಯಾಕೆ ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀವಿ ಅಂದರೆ, ಈ ಕಾಳು ಸಾರು ಗಟ್ಟಿ ಇದ್ದರೆ ಚೆನ್ನ, ಆ ಗಟ್ಟಿ ಬರೋದಕ್ಕೋಸ್ಕರ ಇದನ್ನು ಹಾಕ್ಕೊಳ್ತೀವಿ. ಮತ್ತು ರುಚಿ ಕೂಡ ವಿಭಿ ವಿಭಿನ್ನವಾಗಿರುತ್ತೆ. ಇದನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಳಿ, ತುಂಬ ಹುರಿಯೋಕೆ ಹೋಗ್ಬೇಡಿ, ಕಪ್ಪಗೆ ಮಾಡಬಾರ್ದು. ಇದು ಸ್ವಲ್ಪ ಉಬ್ಬಿಕೊಳ್ಳುತ್ತೆ, ಉಬ್ಕೊಂಡಾಗ ನಿಮ್ಗೆ ಗೊತ್ತಾಗುತ್ತೆ ಬಿಳಿಯಾಗಿ ಉಬ್ಕೊಳ್ಳುತ್ತೆ. ಸೊ ಅಷ್ಟಾದರೆ ಈ ಅಕ್ಕಿ ಆಯಿತು ಅಂತಲೇ ಅರ್ಥ. ಸ್ವಲ್ಪ ಹುರಿಬೇಕು ನೀವು, ಘಮ ಅದು ಕೂಡ ಘಮ ಗೊತ್ತಾಗುತ್ತೆ ನಿಮಗೆ. ಸ್ವಲ್ಪ ಹುರ್ಕೊಳ್ಳಿ. ಹುರ್ಕೊಂಡ ನಂತರ ನೀವು ಅದನ್ನು ಕೂಡ ಇದೇ ಪಾತ್ರೆಗೆ ಯಾವುದ್ರ ಎಲ್ಲವನ್ನು ಹಾಕ್ಕೊಳ್ತಾ ಇದ್ದೀರಾ ಅದೇ ಪಾತ್ರೆಗೆ ಅದನ್ನು ಕೂಡ ವರ್ಗಾಯಿಸ್ಕೊಳ್ಳಿ. ನೋಡಿ ನಿಮ್ಗೆ ಗೊತ್ತಾಗುತ್ತಲ್ಲ, ಈ ಬಣ್ಣ ಬರುತ್ತೆ. ಈ ಬಣ್ಣ ಬಂದರೆ ಸಾಕು. ನಾ ಕೊನೆಯಲ್ಲಿ ನಾವು ಆ ಶಾಖಕ್ಕೆ ಕಾಯನ್ನು ಹಾಕ್ಕೊಳ್ತೀವಿ. ಕಾಯನ್ನು ಕೂಡ ಹುರ್ಕೋಬೇಕು. ಕಾಯಿ ಹುರ್ಕೊಳ್ಳುವಾಗೆ ನೀವು ಒಂದಿಷ್ಟು ಒಂದು ಅರ್ಧ ಚಮಚದಷ್ಟು ಹಿಂಗನ್ನು ಹಾಕ್ಕೊಳ್ಳಿ. ಇದು ಪುಡಿ ಹಿಂಗಾಗ್ಬೋದು ಅಥವಾ ಗಟ್ಟಿ ಹಿಂಗಾಗ್ಬೋದು, ಯಾವುದಾದ್ರೂ ಸರಿ ಹಾಕ್ಕೊಂಡು ಹುರ್ಕೊಳ್ಳಿ ಚೆನ್ನಾಗಿ. ಕಾಯಿ ಕೂಡ ಹುರಿದ್ರೆ ಮಾಡಿಟ್ಟಿರುವಂಥ ಹುಳಿ ತುಂಬ ಕಾಲ ಇರುತ್ತೆ. ಇದನ್ನು ಹಾಕ್ಕೊಳ್ಳಿ. ನಂತರದಲ್ಲಿ ಹಸಿ ಮೆಣಸಿನಕಾಯಿ ಏಳರಿಂದ ಎಂಟು ಅಂತ ಹೇಳಿದ್ದೀನಿ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರ ಬೇಕಂದರೆ ಇನ್ನೊಂದು ಸ್ವಲ್ಪ ಹಾಕೋಬೋದು. ಈ ಹಸಿ ಕಾಳಿನ ಹುಳಿ ಇದೆಯಲ್ಲ, ಖಾರ ಇದ್ರೇ ಚೆನ್ನ. ಈ ಎನ್ ಈ ಮೆಣಸಿನ್ಕಾಯಿ ಹುರಿಯುವಾಗ ಸ್ವಲ್ಪ ಎಣ್ಣೆ ಹಾಕೊಳ್ಳಿ, ಬೇಗ ಹುರಿತಾ ಆಗುತ್ತೆ. ಆದರೆ ನೆನಪಿಲ್ಲಿ ಸಿಡಿದು ಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಹುಷಾರಾಗಿ ಹುರಿತಾ ಹೋಗಿ. ಸೊ ಇದು ಕೂಡ ಆಗಬೇಕು. ಅದರಲ್ಲೇ ನಿಮಗೆ ದಪ್ಪ ದಪ್ಪ ಆದಾಗ ಗೊತ್ತಾಗುತ್ತೆ ಚೆನ್ನಾಗಾಗಿದೆ ಅಂತ. ಸೊ ಎಲ್ಲವೂ ಕೂಡ ಹಸಿ ವಾಸನೆ ಹೋಗೋವರೆಗೂ ನೀವು ಹುರಿಬೇಕು. ಇವಿಷ್ಟನ್ನು ಕೂಡ ಆರಿದ ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫೈನಾಗಿ ರುಬ್ಕೊಂಬಿಡ್ಬೇಕು. ಅಂದರೆ ತುಂಬ ನುಣ್ಣಗೆ ರುಬ್ಬಬೇಕಾಗತ್ತೆ. ನೀವು ಬಾಯಿಗೆ ಒಂಥರ ತರತರಿ ಸಿಗೋ ಹಾಗಿಲ್ಲ, ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳಿ. ಈ ರೀತಿ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ ನಂತರ ಈಗ ಕುಕ್ಕರ್ ತೆಗೆದು ನೋಡೋಣ ಏನಾಗಿದೆ ಅಂತ. ಸೊ ಕುಕ್ಕರಲ್ಲಿ ಹೌದು, ಎಲ್ಲ ತರಕಾರಿ ಕೂಡ ಚೆನ್ನಾಗಿ ಬೆಂದಿದೆ. ಸೊ ಬೆಂದಿರುವಂಥ ಈ ತರಕಾರಿ ನೋಡಿ, ಕಾಳು ಕೂಡ ಆಗಿದೆ, ಎಲ್ಲವೂ ಕೂಡ ಆಗಿದೆ, ಹದವಾಗಿ ಬೆಂದಿದೆ. ಈ ಹದವಾಗಿ ಬೆಂದಿರುವಂತಹ ಇದಕ್ಕೆ ನೀವೀಗ ಹುಣಸೆಹಣ್ಣು ನೆನೆಸಿಟ್ಕೊಂಡಿರ್ತಿಲ್ಲ, ಆ ಹುಣಸೆ ರಸ ಹಾಕಿ ಆ ನಂತರ ಈ ಮಸಾಲೆ ಏನು ರುಬ್ಕೊಂಡಿದ್ದೀವಿ ಇವಿಷ್ಟನ್ನು ಹಾಕ್ಕೊಂಡ್ಬಿಡಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಈ ಉಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗೀಗ ಎಲ್ಲವನ್ನ ಒಟ್ಟಿಗೆ ನಾವೀಗ ಚೆನ್ನಾಗಿ ಕುದಿಸ್ಬೇಕು. ಕುದಿಸೋದು ತುಂಬ ಇಂಪಾರ್ಟೆಂಟು. ಸುಮಾರು ಹೊತ್ತು ಕುದಿಸ್ಬೇಕಾಗತ್ತೆ, ಯಾಕಂದರೆ ಎಲ್ಲವೂ ಕೂಡ ಹಸಿ ವಾಸನೆ ಹೋಗಿ ಹೊಂದ್ಕೋಬೇಕಾಗತ್ತೆ. ನೋಡಿ, ಈಗ ನಿಮಗೆ ಇಷ್ಟು ನೀರು ನೀರಾಗಿ ಕಾಣಿಸ್ತಾ ಇದೆಯಲ್ಲ, ಇದು ಕುದ್ದ ನಂತರ ಗಟ್ಟಿಯಾಗ್ಬಿಡುತ್ತೆ, ನೀವು ಗಮನಿಸ್ಬೋದು. ಈಗ ಚೆನ್ನಾಗಿ ಕುದ್ದಿದೆ. ಕುದೀತಾ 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 ಅದು ಸ್ವಲ್ಪ ಶ್ರಿಂಕ್ ಆಗುತ್ತೆ, ಅಲ್ಲಿವರೆಗೂ ಕುದಿಸ್ಬೇಕು. ಈಗ ನೋಡಿ ಹುಳಿ ಗಟ್ಟಿ ಆಯಿತು.
ಈಗ ಹುಳಿ ಚೆನ್ನಾಗಿ ಕುದ್ದಿದೆ, ನೊರೆ ನೊರೆ ಬಂದಿದೆ. ಇದನ್ನು ಆರಿಸ್ಬಿಡೋಣ. ಸೊ ಈ ಹುಳಿಗೆ ನಾವೀಗ ಒಂದು ಒಗ್ಗರಣೆ ಕೊಡಬೇಕು. ಸೊ ನಾವು ಎಣ್ಣೆ ಕಾಯಕ್ಕಿಟ್ಟು ಒಂದು ಒಗ್ಗರಣೆ ಸೌಟ್ನಲ್ಲಿ ಅದಕ್ಕೆ ನಾವು ಒಂದು ಚಮಚ ಸಾಸಿವೆಯನ್ನು ಹಾಕೋಣ. ಸಾಸಿವೆಯನ್ನು ಹಾಕಿ ಅದು ಚಿಟಾಪಟ ಅಂದ ತಕ್ಷಣವೇ ನಾವು ಒಂಚೂರು ಹಿಂಗನ್ನು ಹಾಕಿ ಸ್ಟವ್ ಆಫ್ ಮಾಡಿಬಿಡೋಣ. ಸೊ ಅದೇ ಬಿಸಿಗೆ ಎರಡು ಆಗುತ್ತೆ. ಆ ನಂತರದಲ್ಲಿ ಒಂದು ಹಿಡಿಯಷ್ಟು, ಅಂದರೆ ಸಣ್ಣ ಹಿಡಿಯಷ್ಟು ಕರಿಬೇವನ್ನು ಹಾಕಿ ಆಫ್ ಮಾಡಿಬಿಡೋಣ. ಸೊ ಹಿಂಗೆ ಹಾಕಿದ್ದಾಯಿತು ಎಲ್ಲ. ಹಿಂಗೆ ನಾವು ಪದ ಅಲ್ಲೂ ಹಾಕ್ತೀವಿ, ಇಲ್ಲೂ ಹಾಕ್ತೀವಿ. ಆ ನಂತರ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹಚ್ಚಿರೋದನ್ನ ಮೇಲೆ ಹಾಕಿ ಈ ಒಗ್ಗರಣೆಯನ್ನು ಹಾಕಿ ಕಲಿಸಿಬಿಟ್ಟರೆ ಘಮಘಮಿಸುವ ರುಚಿಯಾದಂತಹ ತೊಗರಿ ಕಾಳಿನ ಹುಳಿ ರೆಡಿ. ಬಹಳ ಭಿನ್ನವಾದಂಥ ರುಚಿ. ನಿಮಗೆ ಒಂದ್ಸತಿ ಮಾಡ್ಕೊಂಡು ನೋಡ್ಕೊಳ್ಳಿ, ಆನಂತರ ಇಷ್ಟ ಆಗುತ್ತೆ ಖಂಡಿತ. ಇದನ್ನು ನೀವು ಹಸಿ ಕಾಳು, ಯಾವುದೇ ಹಸಿ ಕಾಳು ಬಳಸಿ ಮಾಡ್ಬೋದು. ಮುದ್ದೆಗಂತೂ ಫಸ್ಟ್ ಕ್ಲಾಸ್. ಮುದ್ದೆ ಇರ್ಬೋದು, ಅನ್ನಕ್ಕಿರಬಹುದು, ಅಥವಾ ಚಪಾತಿಯೊಟ್ಟಿಗೆ, ದೋಸೆ, ಇಡ್ಲಿ ಯಾವುದಕ್ಕಾದರೂ ಸರಿ ಸಖತ್ತಾಗಿರುತ್ತೆ. ಸೊ ಟ್ರೈ ಮಾಡಿ ಹೇಳಿ ಹೇಗನ್ನಿಸ್ತು ಅಂತ. ಆ ನಂತರದಲ್ಲಿ ಇದ್ರ ಜೊತೆಗೆ ಒಂದಷ್ಟು ಮುಲ್ಲಂಗಿ ಅಥವಾ ಈರುಳ್ಳಿ ನೆಂಚ್ಕೊಂಡು ತಿಂದರೆ ಇನ್ನೂ ಸಖತ್ತಾಗಿರುತ್ತೆ. ಸೊ ನಿಮಗೆ ಇಷ್ಟ ಆಯಿತು ಅಡುಗೆ ಅಂತಂದರೆ ಅದ್ರ ಬಗ್ಗೆ ಒಂದು ಕಮೆಂಟ್ ಹಾಕಿ, ಹಾಗೆ ಖುಷಿ ಆಯಿತು ಅಂದರೆ ಲೈಕ್ ಕೊಡಿ. ಇನ್ನೂ ಜನಕ್ಕೆ ಶೇರ್ ಮಾಡಬೇಕು ಅಂತಂದರೆ ಖಂಡಿತ ಶೇರ್ ಮಾಡಿ. ಹಾಗೆ ಇನ್ನೂ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಷ್ಟ ಆಯ್ತಲ್ವಾ? ಮತ್ತೆ ಸಿಗೋಣ, ನಮಸ್ಕಾರ.